ಯಾವ ವಿಚಾರ ಹೇಳ್ತಿದ್ದಾರೆ? ಈಗ ನಮ್ಮ ಶಾಸಕರಿದ್ದಾರೆ, ಯಾರು ನಮ್ಮ ಪೊನ್ನಣ್ಣ, ಎಸ್ ಪೊನ್ನಣ್ಣವರಿದ್ದಾರೆ, ಮಂತ್ರಗೌಡರಿದ್ದಾರೆ. ಅವ್ರ ಮೇಲೆ ಅವ್ರನ್ನ FIR ಹಾಕಿದ್ದಿಟ್ಟುಬಿಟ್ಟು ಇವರು ಹೇಳ್ತಾರಲ್ಲ, ಇದು ರಾಜಕೀಯ ಉದ್ದೇಶ ಅಲ್ವಾ? ಯಾರ ಮೇಲೆ ಏನು ಮಾಡಬೇಕು ಅಂದ್ಬಿಟ್ಟು ಅದು ಪೊಲೀಸರಿಗೆ ಬಿಟ್ಟಿದ್ದು. ಅವರು ಈಗಾಗಲೇ FIR ಮಾಡಿ ತನಿಖೆ ಮಾಡ್ತಾರೆ, ಪೊಲೀಸವರು ಅದು ಬಿಡಬೇಕು ಹೊರತು ರಾಜಕೀಯದಿಂದ ಹೊರಗಡೆಯಿಂದ ಪ್ರೆಷರ್ ಮಾಡಿದ್ರೆ ಶುರು ಮಾಡಿದ್ರೆ ಏನಾಗ್ತದೆ? ಅವ್ರದ್ದು ಏನಂದ್ಬಿಟ್ರೆ ಈ ವಿನಯ್ ಬೋಪಯ್ಯ ಅವರು BJPಯವ್ರದ್ದು ಹೇಳ್ತಾರೆ. ಇಲ್ಲಿ ತನಕ ನೀವು ಎಲ್ಲಿಯಾದರೂ BJP ನಾಯಕರು ಅವರ ಹೆಸರು ಹೇಳಿದ್ರಾ? ನಾನಂತೂ ಕೇಳಲಿಲ್ಲ, ನೀವಾದರೂ ಹೇಳಿ ನನಗೆ. ಇಲ್ಲ, ಅವರು ದೊಡ್ಡ ನಾಯಕರಾಗಿದ್ದರು, ಪ್ರತಿಯೊಂದು ವಿಚಾರದಲ್ಲಿ BJPಯವರು ಅವ್ರ ವಿಚಾರದಲ್ಲಿ ಮಾತಾಡಿದ್ದಾರೆ, ಅವ್ರು ದೊಡ್ಡ ನಾಯಕರು. ಒಂದು ದಿವಸ ಕೇಳಿದ್ರ ನೀವು ವಿನಯ್ ಬೋಪಯ್ಯ ಅವರು ಅಂದ್ಬಿಟ್ಟು BJP ನಾಯಕರು ಅಂದ್ಬಿಟ್ಟು? ನನಗೆ ಗೊತ್ತಿಲ್ಲಪ್ಪ, ಕೊಡಗಿಂದ ಅಂಥ ನಾಯಕರು ನಾನು ನೋಡಲಿಲ್ಲ. ವಿನಯ್ ಬೋಪಯ್ಯ ನನಗೆ ಗೊತ್ತಿಲ್ಲ ಯಾರು ಅಂದ್ಬಿಟ್ಟು. ಪೊನ್ನಣ್ಣ ಅವರೇ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಯಾರು ಅಂದ್ಬಿಟ್ಟು. ಯಾರಾದರೂ ಒಬ್ಬರು ಪಾಪ ಸಾಯಬಾರ್ದಾಗಿತ್ತು, ಅವ್ರು ಯಾವ ಸರ್ಕಲ್ಸ್ ಸತ್ತಿದ್ದಾರೆ, ಏನು ಮಾಡಿದ್ದಾರೆ, ತನಿಖೆ ಆಗಲಿ. ಬಟ್ ಅವ್ರು ಸಾವಿನ ಹಣದ ಮೇಲೆ ರಾಜಕೀಯ ಮಾಡಲಿಕ್ಕೆ ಹೋದರೆ ಏನಿದೆ, ಇದೇನು ಇದಿಲ್ವಾ? That's what my this question. ಮಾಡಲಿ ಅವ್ರು ತನಿಖೆ ಮಾಡಲಿ, ಪೊಲೀಸವರು ಯಾರು ತಪ್ಪಿದ್ದು ಯಾರೇ ಇರಲಿ, ತಪ್ಪಿದ ಯಾರನ್ನು ಮಾಡಿದರೆ ಅವರು ಶಿಕ್ಷೆ ಅನುಭವಿಸ್ತಾರೆ ಕಾನೂನು ಪ್ರಕಾರ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.